ಇದೇ ನೋಡಿ ಶಿಕ್ಷಕರ ಭವನ. ಇದು ನಗರದ ಹೊರವಲಯ ಜೈನ್ ಆಸ್ಪತ್ರೆ ಪಕ್ಕ ನಿರ್ಮಾಣವಾಗುತ್ತಿದೆ. ಹತ್ತು ವರ್ಷಗಳಿಂದ Chikkaballapur ಜಿಲ್ಲಾ ಕೇಂದ್ರದಲ್ಲೊಂದು ಸುಸಜ್ಜಿತವಾದ ಗುರುಭವನ ಕಟ್ಟಿಸಬೇಕೆಂಬ ಶಿಕ್ಷಕರ ಕನಸು ಇನ್ನೂ ಕನಸಾಗಿಯೇ ಉಳಿದುಕೊಂಡಿದೆ. ಡಾಕ್ಟರ್ ಕೆ ಸುಧಾಕರ್ ಸಚಿವರಾಗಿದ್ದಾಗ ಐದು ಕೋಟಿ ರುಗಳ ವೆಚ್ಚದಲ್ಲಿ ಗುರುಭವನಕ್ಕೇನೋ ಅಡಿಪಾಯ ಹಾಕಿ ನೆಲಮಹಡಿ ಕಟ್ಟಿದ್ದರು. ಆ ನಂತರ ಅನುದಾನ ಕೊರತೆಯಾಗಿ ಐದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ನಿರ್ಮಾಣವಾಗುತ್ತಿರುವ ಗುರುಭವನ ಸ್ಥಳ ಹಳ್ಳದಲ್ಲಿದೆ. ಜೋರು ಮಳೆ ಬಂದ್ರೆ ಅಂತೂ ಗತಿ ಅರೋಹರ ಅನ್ನುವಂತಿದೆ. ಸೆಪ್ಟೆಂಬರ್ ಐದಕ್ಕೆ ಮತ್ತೆ ಶಿಕ್ಷಕರ ದಿನಾಚರಣೆ ಬರುತ್ತಿದೆ. ಈ ಬಾರಿಯೂ ತಮ್ಮ ಸ್ವಂತ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಿಕೊಳ್ಳುವ ಭಾಗ್ಯ ಕೂಡಿ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಾಮಗಾರಿ ಪ್ರಾರಂಭ ಮಾಡಲಾಗಿದ್ದು, ಒಟ್ಟು ಐದು ಕೋಟಿ ವೆಚ್ಚದಲ್ಲಿ ಎರಡು ಅಂತಸ್ತುಗಳ ಕಟ್ಟಡ ನಿರ್ಮಾಣಕ್ಕೆ ನೀಲನಕ್ಷೆ ತಯಾರು ಮಾಡಲಾಗಿದೆ. ಭವನಕ್ಕಾಗಿ ಇಪ್ಪತ್ತು ಗುಂಟೆ ಜಮೀನನ್ನು ನೀಡಲಾಗಿದ್ದು, ಜಿಲ್ಲಾಡಳಿತ ಖನಿಜ ನಿಧಿ ಯೋಜನೆಯಲ್ಲಿ ಎರಡು ಕೋಟಿ ಹಾಗೂ ಶಿಕ್ಷಣ ಇಲಾಖೆಯಿಂದ ಐವತ್ತು ಲಕ್ಷ ಖರ್ಚು ಮಾಡಿ ನೆಲಮಹಡಿ ನಿರ್ಮಾಣ ಮಾಡಲಾಗಿದೆ. ಆ ನಂತರ ಡಾಕ್ಟರ್ ಕೆ ಸುಧಾಕರ್ ಅಧಿಕಾರ ಕಳೆದುಕೊಂಡು ಸಚಿವಗಿರಿ ಹೋದ ಮೇಲೆ ಕಾಮಗಾರಿಗೆ ವಿರಾಮ ಬಿದ್ದಿದೆ. ಐದು ವರ್ಷಗಳಿಂದ ನಿರ್ಮಾಣ ಹಂತದಲ್ಲಿಯೇ ಇರುವ ಕಟ್ಟಡ ಈ ಸದ್ಯ ಪೂರ್ಣಗೊಳ್ಳುವ ಸಾಧ್ಯತೆಗಳು ಕಾಣುತ್ತಿಲ್ಲ. ಸರ್ಕಾರಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರುವ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಕಟ್ಟಡ ನಿರ್ಮಾಣದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದು, ಉಳಿದ ಕಾಮಗಾರಿ ಪೂರ್ಣಗೊಳಿಸಿಕೊಡುವಂತೆ ಈಗಿನ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಮನವಿ ಮಾಡಲಾಗಿದೆ. ಇಬ್ಬರಿಂದಲೂ ಎರಡು ಪಾಯಿಂಟ್ ಐದು ಕೋಟಿ ಅನುದಾನ ಒದಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಇದರ ಜೊತೆಗೆ ಕೋಲಾರ Chikkaballapur ಎಂಎಲ್ಸಿ ಅನಿಲ್ ಕುಮಾರ್, ಮತ್ತೊಬ್ಬ ಎಂಎಲ್ಸಿ ಡಿಟಿ ಶ್ರೀನಿವಾಸ್ ತಲಾ ಹತ್ತು ಲಕ್ಷ ರುಗಳು ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು.
ಗುರುಭವನ ಇಡೀ Chikkaballapur ಜಿಲ್ಲೆಯ ಸಮಸ್ತ ಹತ್ತು ಸಾವಿರ ಶಿಕ್ಷಕರ ಒಂದು ಸ ಪ್ರತಿನಿಧಿಸ್ತಕ್ಕಂಥ ಒಂದು ಸಂಘಟನೆಯ ಒಂದು ಗುರುಭವನ. ಆ ಗುರುಭವನ ನಮ್ಮ ಜಿಲ್ಲೆಯಲ್ಲಿ ಇರಲಿಲ್ಲ, ಜಿಲ್ಲಾ ಗುರುಭವನ, ಜಿಲ್ಲಾ ಮಟ್ಟದ ಗುರುಭವನ. ಆ ನಿಟ್ಟಿನಲ್ಲಿ ಹಿಂದೆ ನಮ್ಮ ಕೆ ಸುಧಾಕರ್ ಸಾಹೇಬರು ಸಚಿವರಾಗಿದ್ದ ಸಂದರ್ಭದಲ್ಲಿ ಆ ಸ್ಥಳವನ್ನು ಮಂಜೂರು ಮಾಡಿ ಅದಕ್ಕೆ ಒಂದು ನೀಲನಕ್ಷೆಯನ್ನು ತಯಾರು ಮಾಡಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಒಂದು ರಾಜ್ಯದಲ್ಲೇ ಭವ್ಯವಾಗಿರ್ತಕ್ಕಂಥ ಒಂದು ಗುರುಭವನ ನಿರ್ಮಾಣ ಆಗಬೇಕು, ಜೊತೆಗೆ ರಾಜ್ಯದಲ್ಲೇ ಮಾದರಿ ಗುರುಭವನ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಜಾಗವನ್ನು ನಮ್ಮ ಗುರುಭವನ ಸಮಿತಿಗೆ ಮಂಜೂರು ಮಾಡಿಸಿ, ಅದಕ್ಕೆ ಒಂದು ಐದು ಕೋಟಿ ಅಂದಾಜಿನಲ್ಲಿ ನೀಲನಕ್ಷೆಯನ್ನು ತಯಾರು ಮಾಡಿ ನಮ್ಮ ಸ ಇಲಾಖೆಯ ವತಿಯಿಂದ ಒಂದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಆಗಿತ್ತು. ಅದರಲ್ಲಿ ಐವತ್ತು ರೂಪಾಯಿ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ತಕ್ಷಣಕ್ಕೆ. ಮತ್ತು ಡಿ ಎಮ್ ಎಫ್ ಟಿಯಿಂದ ಎರಡು ಕೋಟಿ ಬಿಡುಗಡೆ ಮಾ ಬಿಡುಗಡೆಯಾಗಿದೆ.
ಇನ್ನು ಗುರುಭವನದ ನಿರ್ಮಾಣದ ಜವಾಬ್ದಾರಿಯನ್ನ ನಗರಸಭಾ ಮಾಜಿ ಅಧ್ಯಕ್ಷರಾಗಿದ್ದ ಮುನಿಕೃಷ್ಣ ಗುತ್ತಿಗೆ ಕೆಲಸ ಒಪ್ಪಂದ ಮಾಡಿಕೊಂಡಿದ್ದು, ಅನುದಾನ ಬಿಡುಗಡೆ ಮಾಡಿದರೆ ಈಗಲೇ ಕಾಮಗಾರಿ ಪ್ರಾರಂಭಿಸಲು ನಾನು ಸಿದ್ಧ ಎಂದು ಹೇಳಿದ್ದಾರೆ. ಒಟ್ನಲ್ಲಿ ಹತ್ತು ವರ್ಷಗಳಿಂದ ಈ ವರ್ಷ ಮುಂದಿನ ವರ್ಷ ಎಂದು ಕಾಯುತ್ತಿರುವ ಶಿಕ್ಷಕರ ಶಿಕ್ಷಕ ಭವನಕ್ಕಂತೂ ಇನ್ನು ಮುಕ್ತಾಯ ಹಾಡಿ ಶಿಕ್ಷಕರ ಭವನದಲ್ಲಿ ಸರ್ವೇಪಲ್ಲಿ ರಾಧಾಕೃಷ್ಣ ದಿನಾಚರಣೆ ನಡೆಯುವ ಸೂಚನೆಗಳಿಲ್ಲ. ಈಗಲಾದರೂ ಕಾಮಗಾರಿ ಶುರುವಾಗಿ ಮುಂದಿನ ವರ್ಷದ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಲಿ ಎಂಬುದು ನಮ್ಮ ಕಳಕಳಿ. K S Narayanaswamy, ENews TV, Chikkaballapur.